ಅಕ್ಕಿ ಬೆಳೆಯೋ ಪ್ರದೇಶದಲ್ಲಿ ಈ ರೊಟ್ಟಿ ವಿಶೇಷ ವಿನ್ಯಾಸದ ರೊಟ್ಟಿ, ವಿಶೇಷ ರುಚಿಯ ರೊಟ್ಟಿ. ಕಾರಣ, ಈ ರೊಟ್ಟಿ ಜೊತೆಗೆ ನೀರುಳ್ಳಿ, ಹಸಿಮೆಣಸು, ಉಪ್ಪು ಇವೆಲ್ಲ ಹಾಕ್ತಾರೆ. ಅದೊಂದು ರೀತಿ ಆದರೆ ಸೌತೆಕಾಯಿಯ ತುರಿ, ತೆಂಗಿನಕಾಯಿಯ ತುರಿ ಹಾಕ್ತಾರೆ, ಕ್ಯಾರೆಟ್ ತುರಿ ಹಾಕ್ತಾರೆ, ಅಥವಾ ಬೇರೆ ಬೇರೆ ಕಾಳುಗಳನ್ನು ಸೇರಿಸ್ತಾರೆ. ಈ ಮೂಲಕ ಈ ರೊಟ್ಟಿನ ಮಾಡ್ತಾರೆ. ಇದನ್ನು ತಾಳಿಪಟ್ಟು ಅಂತಾರೆ, ವೆಜ್ ರೊಟ್ಟಿ ಅಂತಲೂ ಹೇಳ್ಬೋದು, ಹಂಚಿನ ರೊಟ್ಟಿ ಅಂತಲೂ ಕರೀತಾರೆ. ವಿಶೇಷವಾಗಿ ಪ್ರಾದೇಶಿಕವಾಗಿ ಇದಕ್ಕೆ ಬೇರೆ ಬೇರೆ ಹೆಸರು ಕರೀತಾರೆ. ಇದು ನಮ್ಮ ಮನೆಯಲ್ಲಿ ತಯಾರಾದಂಥ ತಾಲಿಪಟ್ಟು, ಹಂಚಿನ ರೊಟ್ಟಿ, ತರಕಾರಿ ರೊಟ್ಟಿ ಅಂತ ಹೇಳ್ಬೋದು. ಇದರ ಜೊತೆಗೆ ನೋಡಿ, ನಾನು ನಮ್ಮ ಮನೆಯ ಎಮ್ಮೆ ಹಾಲಿನ ಬೆಣ್ಣೆ, ಚಟ್ನಿ, ಆಮೇಲೆ ಈ ಮೆಣಸು ಬರುತ್ತಲ್ಲ, ದೊಣ್ಣೆಮೆಣಸು ಅಂತ ಹೇಳ್ತಾರೆ ದೇಸಿ, ಅದು ಅದರ ಪಲ್ಯ, ಚಟ್ನಿ ಪುಡಿ, ಆಮೇಲೆ ಬದನೆಕಾಯಿಯ ಇದು ಎಣ್ಗಾಯಿ, ಇವನ್ನೆಲ್ಲ ತಯಾರಿಸ್ಕೊಂಡು ಜೊತೆಗೆ ಫಿಲ್ಟರ್ ಕಾಫಿ. ಇವತ್ತಿನ ಉಪಹಾರ ನಂದು ಇದಾಗಿದೆ. ಇದು ಅಕ್ಕಿ ಬೆಳೆಯೋ ಪ್ರದೇಶ ಅಂತ ಯಾಕೆ ವಿಶೇಷವಾಗಿ ಹೇಳ್ತೀನಂದರೆ, ಮಲೆನಾಡಿನಲ್ಲಿ ಅಕ್ಕಿ ಬೆಳೆಯಲ್ಲಿ ಈ ರೊಟ್ಟಿ, ಅಕ್ಕಿ ರೊಟ್ಟಿಗಳು ಮಾಡೋದು ಜಾಸ್ತಿ.